ಸರ್ ನಮಸ್ತೆ. ಇದೇನು ಕಾಣುತ್ತಿದೆ ರೆಡ್ ಸಾಯಿಲು, ಇದು ಮೂರುವರೆ ಎಕರೆ ಜಾಗ. ಮೂರುವರೆ ಎಕರೆ ರೆಡ್ ಸಾಯಿಲು. ಒಂದು ಬೋರ್ ಆಗುತ್ತೆ, ಒಂದು ಬೋರ್ ಇದೆ, ಒಂದು ಗುಡಿಸೆ ಮನೆ, ಅದು own T C, own T C ಒಂದೇ ಪ್ಲಾಟ್ ಆಗೈತೆ. Pure red soil, pure red soil. ಒಂದು ಬೋರು, ಒಂದು ಮನೆ, ಎರಡು ಟಿ ಸಿ ಬರ್ತದೆ. ಈ ಜಾಗನ ಸೇರ್ಕೊಳ್ತದೆ ಉದ್ದಕ್ಕೆ ಆ ಬೇವಿನ ಮರಕಂಟ. ಜಾಗ ಒಂದೇ ಪ್ಲಾಟ್ ಆಗೈತೆ. ಜಾಗ ತುಂಬ ಚೆನ್ನಾಗಿದೆ. ಟಾರ್ ರೋಡಿಂದ ನೂರು ಮೀಟ್ರು ಮೆಟ್ಲಿಂಗ್ ರೋಡು, ಟಾರ್ ರೋಡಿಂದ ನೂರು ಮೀಟ್ರು ಮೆಟ್ಲಿಂಗ್ ರೋಡು. ಜಾಗ ತುಂಬ ಚೆನ್ನಾಗಿದೆ. ಎಲ್ಲ ಪೈಪ್ಲೈನ್ ಎಲ್ಲ ಆಗೈತೆ. ಮೂರುವರೆ ಎಕರೆ ಜಾಗ. ಈ ಜಾಗಕ್ಕೆ ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮಳವಳ್ಳಿಯಿಂದ ನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ ನೂರು ಮೀಟ್ರು ಮೊಡ್ ರೋಡು. ಜಾಗ ತುಂಬ ಚೆನ್ನಾಗಿದೆ. ಒಂದು ಬೋರ್ ಇದೆ, ಓನ್ ಟಿ ಸಿ ಇದೆ, ಓನ್ ಟಿ ಸಿ ಇದು. ಜಾಗ ತುಂಬ ಚೆನ್ನಾಗಿದೆ. ಇದೇ ಮೆಟ್ಲಿಂಗ್ ರಸ್ತೆ, ಟಾರ್ ರೋಡಿಂದ ನೂರು ಮೀಟ್ರ್ ಒಳಕ್ಕೆ. ಈ ಮೆಟ್ಲಿಂಗ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮೂರುವರೆ ಎಕರೆ ಜಾಗ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ. ಕೊಳ್ಳೇಗಾಲ ತಾಲೂಕು ರಿಜಿಸ್ಟ್ರೇಷನ್.